Hi friends, good evening. ಎಲ್ಲರದು ಕಾಫಿ ಆಯಿತಾ? ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು 5 ಗಂಟೆ ಆಗಿದೆ. ಏನಪ್ಪ ಅಂತಂದರೆ, ಬನ್ನಿ ಬೆಳಗಿಂದ ಸಂಜೆವರೆಗೂ ಏನೇನು ಕೆಲಸ ಮಾಡಿದೆ ಅಂದ್ಬಿಟ್ಟು ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಬನ್ನಿ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಎದ್ದು ಸಾಂಬಾರಿಗೆ ಏನೂ ಇರಲಿಲ್ಲ, ಅದಕ್ಕೆ ನಮ್ಮ ಮನೆಯವರು ಸೋರೆಕಾಯಿ ತಗೊಂಡಿದ್ರು. ಸೋರೆಕಾಯಿ ಬೇಳೆ ಹಾಕಿ ಹುಳಿಸಾರು ಮಾಡಿದೆ. ಹುಳಿಸಾರು ಮಾಡಿಟ್ಬಿಟ್ಟು ಸ್ವಲ್ಪ ಪಾತ್ರೆ ಇದ್ದು ಪಾತ್ರೆ ಎಲ್ಲ ತೊಳೆದೆ. ಇನ್ನೊಂದು ಕೆಲಸ ಏನಾಗಿತ್ತು ಅಂದರೆ, ಫ್ರೆಂಡ್ಸ್ ಹತ್ರ ಏನೂ ತಿಂದಿಲ್ಲ, ಒಂದೇ ಒಂದು ವಡೆ ತಿಂದಿದ್ದಕ್ಕೆ ಬೆಳಗ್ಗೆ ಗಂಟಲೆಲ್ಲ ನೋವು ಹೊತ್ಕೊಂಬಿಟ್ಟಿತ್ತು ನನಗೆ. ಆದರೂ ಪರವಾಗಿಲ್ಲ ಅಂತ ಎದ್ದು ಅಡುಗೆ ಎಲ್ಲ ಮಾಡಿದೆ. ಅಡುಗೆ ಎಲ್ಲ ಮಾಡಿ ಪಾತ್ರೆ ಎಲ್ಲ ತೊಳೆದೆ. ಆಮೇಲೆ 10:30ಗೆ ಗಾಡಿ ಬರುತ್ತೆ, ತೆನೆ ಹಾಕಬೇಕು ಅಂತ ಹೇಳಿದ್ರು. ಅದಕ್ಕೆ ಇನ್ನೇನು ಮಾಡೋದು ಅಂದ್ಬಿಟ್ಟು ತೆನೆ ಎಲ್ಲ ತಗೊಂಡೋಗಿ ಅಲ್ಲಿಟ್ಟು, ಇಕ್ಕಿದಾದ್ಮೇಲೆ ಬಂತು ತೆನೆ. ನನಗೆ ಅದು ಬೇರೆ ಹುಷಾರಿರಲಿಲ್ಲ ಫ್ರೆಂಡ್ಸ್, ಬಂದು ಮಲ್ಕೊಂಬಿಟ್ಟೆ, ಆಗಲಿಲ್ಲ. ಆಮೇಲೆ ತೆನೆ ತಗೊಂಡೋಗಿ ಅಲ್ಲಿಟ್ಟೆ. ಇಟ್ಟಾದಮೇಲೆ ಬಂದು ಮಲ್ಕೊಂಡೆ. ಆಮೇಲೆ 12:30ಗೆ ಬಂತು ಗಾಡಿ. 12:30ಗೆ ಬಂತು. ಬಂದಾದಮೇಲೆ ಆದರೂ ಪರವಾಗಿಲ್ಲ, ಹುಷಾರಿಲ್ಲ ಅಂದ್ರೂ ಹೋಗಿ ನಾನು ತೆನೆ ಎಲ್ಲ ಮಿಷಿನಿಗೆ ಕೊಟ್ಟೆ. ಆದರೂ ನೋಡಿ ಇವಾಗೂ ಮಾತಾಡೋಕ್ಕಾಗ್ತಿಲ್ಲ ನನ್ನ ಕೈಗೆ, ಸಿಕ್ಕಾಪಟ್ಟೆ ಬಾಯೆಲ್ಲ ಒಣಗ್ತಿದೆ. ಆಮೇಲೆ ಇನ್ನೇನು ಮಾಡೋದು ಅಂದ್ಬಿಟ್ಟು ರಾಗಿ ಎಲ್ಲ ಮಿಷಿನಿಗೆ ಕೊಟ್ಟು, ಮಿಷಿನಿಗೆಲ್ಲ ಕೊಟ್ಟಾದಮೇಲೆ ಮನೆಗೆ ಮಿಷಿನಿಗೆ ಕೊಟ್ಟಾದಮೇಲೆ ಮಲ್ಕೊಂಬಿಟ್ಟಿದ್ದೆ, ಆಗಲಿಲ್ಲ ನನ್ನ ಕೈಗೆ. ಆಮೇಲೆ ಇನ್ನೇನು ಮಾಡೋದು, ಮಲ್ಕೊಂಡ್ರೆ ಮಲಗಿಸ್ಬಿಡ್ತದೆ ಅಂತ ಹೇಳ್ಬಿಟ್ಟು ನೋಡಿ ಇವಾಗ ಹಾಸ್ಪಿಟ್ಲಿಗೆ ಬಂದಿದ್ದೀನಿ. ನೋಡಿ ಗ್ಲುಕೋಸ್ ಹಾಕಿದ್ದಾರೆ, ನನ್ನ ಮಗನ ಕೂತಿದ್ದೀನಿ. ಆಮೇಲೆ ಫ್ರೆಂಡ್ಸ್ ಸಿಕ್ಕಾಪಟ್ಟೆ ನನಗೆ ಒಂಥರ ಸುಸ್ತಾಗೋದು, ಏನೋ ಒಂಥರ ಗಂಟಲೆಲ್ಲ ನೋವು, ಆಮೇಲೆ ಒಂಥರ ಗಂಟಲೆಲ್ಲ ಒಂಥರ ನಸ ನಸ ನೋವು, ಈ ಥರ ಎಲ್ಲ ಆಯಿತು. ಅದಕ್ಕೆ ಏನು ಮಾಡಿದೆ ಅಂದರೆ, ನಡಿ ಹೆಂಗನಾಗಲಿ ಸುಮ್ಮನೆ ಮಲಗಿಸ್ಬಿಡ್ತದೆ ಅಂತ ಹೇಳ್ಬಿಟ್ಟು ನನ್ನ ಮಗನ ಕರ್ಕೊಂಡು ಹಾಸ್ಪಿಟ್ಲಿಗೆ ಬಂದೆ. ಅವರು ಈ ಥರ ಆಗ್ತಿದೆ ಸರ್ ಅಂತ ಹೇಳಿದ್ದಕ್ಕೆ ಇಂಜೆಕ್ಷನ್ ಕೊಟ್ಟರು. ಒಂದು ಇಂಜೆಕ್ಷನ್ ಕೊಟ್ಟು ಇವಾಗ ಗ್ಲುಕೋಸ್ ಹಾಕಿದ್ದಾರೆ ನೋಡಿ. ಫ್ರೆಂಡ್ಸ್, ಏನೇ ಆಗಲಿ ಚೆನ್ನಾಗಿದ್ರೆ ಸರಿ ಮನುಷ್ಯ, ಚೂರು ಏರುಪೇರಾದರೆ ತಡ್ಕೊಳಕ್ಕಾಗಲ್ಲ ಫ್ರೆಂಡ್ಸ್. ಏನೇ ಆಗಲಿ ಒಂದು ನೆಗಡಿ ಬಂದರೂ ತಡ್ಕೊಳಲ್ಲ ಮನುಷ್ಯ. ನನಗಂತೂ ಬೆಳಗ್ಗೆಯಿಂದ ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಟ್ಟರೆ, ನಾನು ನಾನು ಹೆಂಗೆ ರಾಗಿ ತೆನೆ ಮಿಷಿನಿಗೆ ಕೊಟ್ಟನೋ ಗೊತ್ತಿಲ್ಲ. ನಂಗೆ ಆ ಟಾರ್ಪಲ್ ಮಚ್ಚು ಬಾ ಅಂತ ನಮ್ಮ ಮಾವನೂ ಬೈತಾಯಿದ್ರು. ನನ್ನ ಕೈಲಿ ಆಗಲಿಲ್ಲ ಫ್ರೆಂಡ್ಸ್. ಬಂದು ಮಲ್ಕೊಂಬಿಟ್ಟೆ. ಮಲ್ಕೊಂಡು ಇವಾಗ ಬಂದಿದ್ದೀನಿ. ಇವಾಗ ಗ್ಲೂಕೋಸ್ ಹಾಕಿದ್ದಾರೆ, ಇನ್ನೂ ಸ್ವಲ್ಪ ಇದೆ ಅರ್ಧ. ಇದಾದಮೇಲೆ ಮನೆಗೆ ಹೋಗಿ ಮಲ್ಕೊಂಬಿಡ್ತೀನಿ. ಅಡುಗೆ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಇವತ್ತು ನಮ್ಮ ಮನೆಯವ್ರದ್ದೇ ಅಡುಗೆ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ನನ್ನ ಕೈಲಂತೂ ಅದೆಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ. ಒಂಥರ ಏನೋ ಒಂಥರ ಸುಸ್ತಾಗಿದ್ದಕ್ಕೆ ಇವಾಗ ಗ್ಲೂಕೋಸ್ ಹಾಕಿರೋದು ನೋಡಿ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಆದರೂ ಇನ್ನೊಬ್ಬರು ಯಾರೋ ಬಂದಿದ್ದರು ತೆನೆ ಹಾಕೋಕ್ಕೆ. ನಮ್ಮ ಅಣ್ಣ ತಮ್ಮಂದಿರು ಒಬ್ಬರು ಬಂದಿದ್ದರು, ಅವರು ತೆನೆ ಹಾಕಿದ್ರು. ಆಮೇಲೆ ಇನ್ನೊಬ್ಬರು ಅಲ್ಲಿಗೆ ಬರ್ರಿ, ಇಲ್ಲಿಗೆ ತರೋಕ್ಕಾಗಲ್ಲ ಅಂತೇಳಿ ಅವರು ಹಾಕಿದ್ರು. ತಗೊಂಡು ಅವರು ಗಾಡಿ ಅಲ್ಲಿಗೆ ಕರ್ಸ್ಕೊಂಡಿದ್ರು, ಅವ್ರು ಅಲ್ಲೇ ಹಾಕಿದ್ರು. ನಾವು ಏನು ಮಾಡೋದು, ಇನ್ನೂ ಸ್ವಲ್ಪ ಇದೆ, ಒಂದೆರಡು ಬೇಷನ್ ಇದೆ ತೂರೋದು. ನನ್ನ ಕೈಲಾಗಲ್ಲ ಫ್ರೆಂಡ್ಸ್ ತೂರೋಕ್ಕೆ ಇವಾಗ. ಬಾಯೆಲ್ಲ ಸಿಕ್ಕಾಪಟ್ಟೆ ಒಣಗ್ತಿದೆ ನೋಡಿ, ಮಾತಾಡೋಕ್ಕೂ ಆಗ್ತಿಲ್ಲ ನನ್ನ ಕೈಯಾಗೆ. ವ್ಲಾಗ್ ಬಿಡಬಾರ್ದು ಅಂತ ಹೇಳ್ಬಿಟ್ಟು ಮಾತಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ಹೋಗಿ ಮೇಕೆಲ್ಲ ಒಳಗೆ ಕಟ್ತಾರೆ ನಮ್ಮ ಮನೆಯವರೇನೆ, ನಾನೇನು ಕಟ್ಟಲ್ಲ. ಕಟ್ಟಾದಮೇಲೆ ಅಡುಗೆ ಎಲ್ಲ ಮಾಡಿ, ಅಡುಗೆ ಆದರೆ ಮಾಡ್ತೀನಿ, ಇಲ್ಲಾಂದರೆ ಮಾಡಲ್ಲ. ಟೀ ಕಾಯಿಸ್ಕೊಡ್ತಾರೆ, ನೋಡೋಣ. ಕುಡಿದ್ಬಿಟ್ಟು ಇಷ್ಟು ಊಟ ಮಾಡಿ ಮಲ್ಕೊಂಬಿಡ್ತೀನಿ. ಲೈವ್ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಹುಷಾರಾದರೆ ಮಾಡ್ತೀನಿ, ಇಲ್ಲಾಂದರೆ ನನ್ನ ಕೈಲಾಗಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye.